ಸೇನಾ ಮುಖ್ಯಸ್ಥನನ್ನೇ ಬದಲಾಯಿಸೋದಕ್ಕೆ ಈಗ ಚಿಂತನೆ ನಡೆದಿದೆ. ಆಸಿಫ್ ಮುನೀರ, ಜನರಲ್ ಆಸಿಫ್ ಮುನೀರ್ನನ್ನ ಚೇಂಜ್ ಮಾಡೋದಕ್ಕೆ ಈಗ ಪಾಕಿಸ್ತಾನ ತೀರ್ಮಾನ ಮಾಡಿದೆ. ನೋಡಿ, ಎಲ್ಲ ಕಡೆ ಸರ್ಕಾರ ಆರ್ಮಿಯನ್ನ ನಿಯಂತ್ರಿಸುತ್ತೆ, ಆದ್ರೆ ಪಾಕಿಸ್ತಾನದಂತ ದೇಶದಲ್ಲಿ ಆರ್ಮಿನೇ ಇಡೀ ಸರ್ಕಾರವನ್ನ ನಿಯಂತ್ರಿಸುತ್ತೆ.
ಹೌದು, ನಿಯಂತ್ರಿಸುತ್ತೆ.
ಅಂತಹ ಸೇನಾ ಮುಖ್ಯಸ್ಥರನ್ನ ಪರ್ವೇಜ್ ಮುಷರಫ್ ಅಂತ ಅವ್ರನ್ನೆಲ್ಲ ನೋಡಿದ್ದಾರೆ.
ಹ್ಮ್
ಸೊ ಇವನು ಏನೋ ಮಾಡೋಣ ಅನ್ಕೊಂಡಿದ್ದ ಮುನೀರ, ಅವನ ಕೈಯಲ್ಲಿ ಆಗ್ತಿಲ್ಲ ಅಂತ ಗೊತ್ತಾಗಿದೆ. ಹಂಗಾಗಿ ಪಾಕಿಸ್ತಾನದ ಮೇಲೆ ಭಾರತದಿಂದ ನಿರಂತರ ದಾಳಿ, ಏನು ಮಾಡ್ತಿಲ್ಲ ಮುನೀರ ಅಂತ ಮುನೀರ್ನನ್ನ ಈಗ ಎತ್ತಾಕಕ್ಕೆ, ಎತ್ತಂಗಡಿ ಮಾಡೋದಕ್ಕೆ ರೆಡಿ ಆಗಿದೆ ಪಾಕಿಸ್ತಾನ.
ಪ್ರಯತ್ನ
ಪಾಕ್ ಸೇನಾ ಮುಖ್ಯಸ್ಥನೇ ಎತ್ತಂಗಡಿ. ಅವನ್ ಎತ್ತಂಗಡಿ ಮಾಡಿದ್ರೆ ಏನು ನೋಡ್ತಾ ಇದೀವಲ್ಲ, ಅಲ್ಲಿ ಕಣ್ಣಿಗೆ ಕಾಣಂಗೆ ಎಲ್ಲ ಛಿದ್ರ ಛಿದ್ರ ಆಗೋಗಿದೆ. ಇವನಲ್ಲ ಇವನ ಅಪ್ಪನಂತಂತಂದ್ರು ಇದೇ ಕೆಲ್ಸನೇ ಆಗೋದು, ಇದೇ ಆಗೋದು, ಮತ್ತೇನು ಆಗಲ್ಲ.
ಆಗೋದು.
ಇವನಿಗಿಂತ ಇನ್ನಷ್ಟು ರೋಷ ವೇಷ ಇದ್ರೆ ಇನ್ನೂ ಚಲೋ ನಮ್ಗೆ, ಇನ್ನೊಂದಿಷ್ಟು ಹಕ್ ಹಾಕಿ ಸದ್ದೆ ಬಡಿಯಕ್ಕೆ.
ಹೌದು, ಇನ್ನಷ್ಟು ಬಗ್ಗು ಬಡಿಯೋದಕ್ಕೆ ಇನ್ನೂ ಸರಿ ಆಗತ್ತೆ. ಮುನೀರ ಈಗ ಪಾಕಿಸ್ತಾನ ಬಿಟ್ಟು ಹೋದ್ರೂ ಹೋಗ್ಬೋದು, ನಂಬಂಗಿಲ್ಲ. ಕುಟುಂಬಸ್ಥರನ್ನ ಈಗಾಗ್ಲೇ ಬೇರೆ ಕಡೆ ಹೋಗೋಕ್ ವ್ಯವಸ್ಥೆ ಮಾಡ್ತಿದ್ನಂತೆ. ಬಟ್ ಈಗ ಈ ದಾಳಿ ಕೌಂಟರ್ ಅಟ್ಯಾಕ್ಗೆ ತತ್ತರಿಸಿ ಹೋದಂತ ಆತ ಇರ್ತಾನೋ ಇಲ್ಲವೋ, ಒಟ್ನಲ್ಲಿ ದೊಡ್ಡ ಮಟ್ಟದ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ.